ನಮಸ್ಕಾರ ವೀಕ್ಷಕರೇ, ಕೃಷಿ ಕಾರ್ಯಕ್ರಮಕ್ಕೆ ಶಾಸನಗಳಲ್ಲಿ ಬಾಗಡೆ ದೇಶ ಅಥವಾ ಬಾಗಡಗೆ ನಾಡು ಅಂತ ಹೇಳಿ ಕರೆಸ್ಕೊಳ್ಳುವಂತಹ ಜಿಲ್ಲೆ Bagalkote. ಐಹೊಳೆ, ಪಟ್ಟದಕಲ್ಲು ಸೇರಿದಂತೆ ಇನ್ನಿತರೆ ವಿಶ್ವ ಪ್ರಸಿದ್ಧ ತಾಣಗಳನ್ನು ಹೊಂದಿರುವಂತಹ Bagalkote ಗೆ ನಮ್ಮ ಇಂದಿನ ಪಯಣ.
ಕಲಬುರಗಿ, ರಾಯಚೂರು ಸೇರಿದಂತೆ ಉತ್ತರ ಕರ್ನಾಟಕದ ಬಹುತೇಕ ಜಿಲ್ಲೆಗಳು ಬಿಸಿಲುನಾಡು ಎಂದೇ ಪ್ರಖ್ಯಾತಿ ಪಡೆದುಕೊಂಡಿವೆ. ಅಕಾಲಿಕ ಮಳೆ, ಕುಡಿಯುವ ನೀರಿನ ಹಾಹಾಕಾರ ಆಗಾಗ್ಗೆ ಈ ಭಾಗಗಳಲ್ಲಿ ಕಂಡುಬರುತ್ತಲೇ ಇರುತ್ತವೆ. ಆದರೂ ಕೃಷಿಕರು ಮಾತ್ರ ಜಗ್ಗದೆ ಕುಗ್ಗದೆ ಕೃಷಿಯನ್ನು ಮುನ್ನಡೆಸಿಕೊಂಡು ಬಂದು ಅನ್ನದಾತರಾಗಿದ್ದಾರೆ. Bagalkote ಕರ್ನಾಟಕದ ಒಂದು ಜಿಲ್ಲಾ ಕೇಂದ್ರ. ಈ ಜಿಲ್ಲೆಯು ಉತ್ತರ ಕರ್ನಾಟಕದಲ್ಲಿ ಸ್ಥಾಪಿತವಾಗಿದ್ದು ಬೆಳಗಾವಿ, ಗದಗ, ಕೊಪ್ಪಳ, ರಾಯಚೂರು ಹಾಗೂ ಬಿಜಾಪುರಗಳೊಂದಿಗೆ ತನ್ನ ಗಡಿಯನ್ನು ಹೊಂದಿದೆ. ಹಿಂದೆ ಶಾಸನಗಳಲ್ಲಿ ಬಾಗಡೆ ದೇಶ ಅಥವಾ ಬಾಗಡಗೆ ನಾಡು ಎಂದು ಕರೆಸಿಕೊಂಡಿದ್ದ ಇಂದಿನ Bagalkote ಜಿಲ್ಲೆಯು ಹಲವಾರು ವೈಶಿಷ್ಟ್ಯತೆಗಳ ಆಗರವಾಗಿದೆ. ಬಾದಾಮಿ ಚಾಳುಕ್ಯರ ರಾಜ ಮನೆತನದ ತವರು ಈ ಜಿಲ್ಲೆ. ಭಾರತೀಯ ವಾಸ್ತುಶಿಲ್ಪದ ತೊಟ್ಟಿಲು ಎಂಬ ಹೆಗ್ಗಳಿಕೆಯ ಐಹೊಳೆ, ವಿಶ್ವ ಪರಂಪರೆ ಯೋಜನೆಗೆ ಒಳಪಟ್ಟಿರುವ ಪಟ್ಟದಕಲ್ಲು, ಸುಂದರ ಗುಹಾಲಯಗಳಿರುವ ಬಾದಾಮಿ ಮೊದಲಾದ ತಾಣಗಳು Bagalkote ಜಿಲ್ಲೆಯನ್ನು ದೇಶ ವಿದೇಶಗಳಲ್ಲೂ ಪರಿಚಯಿಸಿವೆ. Bagalkote ಯಲ್ಲಿನ ಒಂದು ಪವಿತ್ರ ಧಾರ್ಮಿಕ ಕ್ಷೇತ್ರ ಕೂಡಲ ಸಂಗಮ. ಕೃಷ್ಣ ಮತ್ತು ಮಲಪ್ರಭಾ ನದಿಗಳ ಸಂಗಮ ಕ್ಷೇತ್ರವೇ ಈ ದೇವಾಲಯದ ಮೂಲ ಸ್ಥಾನ. ಈ ಪುಣ್ಯ ಸ್ಥಳ ಭಕ್ತಿ ಭಂಡಾರಿ ವಚನಕಾರ ಬಸವಣ್ಣನವರ ಐಕ್ಯ ಸ್ಥಳವೆಂದು ನಂಬಲಾಗಿದೆ. Bagalkote ಯ ಮತ್ತೊಂದು ಆಕರ್ಷಣೆಯೆಂದರೆ ಇಲ್ಲಿನ ಬಾದಾಮಿ ಬನಶಂಕರಿ ದೇವಾಲಯ. Bagalkote ಜಿಲ್ಲೆ ವೈವಿಧ್ಯ ಕ್ಷೇತ್ರಗಳ ತಾಣ. ಸಾಹಿತ್ಯ ಮತ್ತು ಸಾಂಸ್ಕೃತಿಕವಾಗಿ ಹಲವು ನೆಲೆಗಳ ಅಧ್ಯಯನ ಇಲ್ಲಿ ನಡೆದಿದೆ. ಪ್ರಾಚೀನ ಕವಿಕೃತಿಗಳ ಕುರಿತು, ವಚನಕಾರರ ಕುರಿತು, ಶಾಸನ, ಜಾನಪದ, ರಂಗಭೂಮಿ, ವ್ಯಾಕರಣ, ಛಂದಸ್ಸು, ಆಧುನಿಕ ಸಾಹಿತ್ಯ ಕುರಿತು ಹಲವು ನೆಲೆಗಳಲ್ಲಿ ಈ ಜಿಲ್ಲೆಯಲ್ಲಿ ಸಂಶೋಧನೆಗಳು ನಡೆದಿವೆ.
Bagalkote ಯ ಮುಖ್ಯ ಭಾಷೆ ಕನ್ನಡ. ಇಲ್ಲಿ ಜೋಳವನ್ನು ಹೆಚ್ಚಾಗಿ ಬೆಳೆಯುವ ಕಾರಣ ಜೋಳದ ರೊಟ್ಟಿ ಇಲ್ಲಿಯವರ ಪ್ರಮುಖ ಆಹಾರ. ವಿಶೇಷ ರುಚಿಯ ಕಾಯಿಪಲ್ಲೆ, ಸೊಪ್ಪುಗಳು ಹೆಸರುವಾಸಿ ಮತ್ತು ಸದಾಕಾಲವೂ ಲಭ್ಯ. ಜೋಳದ ರೊಟ್ಟಿಯೊಂದಿಗೆ ಶೇಂಗಾ ಚಟ್ನಿ, ಎಣ್ಣೆ ಬದನೆಕಾಯಿ ಪಲ್ಯ, ಕೆನೆ ಮೊಸರು ಹಾಗೂ ಸಿಹಿ ತಿಂಡಿಗಳಾದ ಎಳ್ಳು ಹೋಳಿಗೆ, ಶೇಂಗಾ ಹೋಳಿಗೆ, ಕರದಂಟು ಪ್ರಸಿದ್ಧಿ ಪಡೆದಿದೆ. ಪ್ರಮುಖ ನದಿಗಳಾದ ಘಟಪ್ರಭಾ, ಮಲಪ್ರಭಾ ಮತ್ತು ಕೃಷ್ಣಾ ನದಿಗಳು ಇಲ್ಲಿ ಹರಿಯುವ ಕಾರಣ ಇಲ್ಲಿಯೂ ಕೃಷಿಯು ಒಂದು ಪ್ರಮುಖ ಕಸುಬಾಗಿದೆ. ಈ ಪ್ರದೇಶದ ಮಣ್ಣು ಸಂಪೂರ್ಣ ಕಪ್ಪು ಮತ್ತು ಭಾಗಶಃ ಕೆಂಪು ಮಣ್ಣನ್ನು ಹೊಂದಿದೆ. ಮೆಕ್ಕೆಜೋಳ, ಭತ್ತ, ಕಬ್ಬು ಮತ್ತು ಇನ್ನಿತರೆ ತೋಟಗಾರಿಕೆ ಬೆಳೆಯನ್ನು ಇಲ್ಲಿ ಬೆಳೆಯಲಾಗುತ್ತದೆ.
ಒಂದೆಡೆ ಹಳ್ಳಿಗಳಿಂದ ನಗರಕ್ಕೆ ವಲಸೆ ಬರ್ತಿರುವಂತಹ ರೈತ ಮಕ್ಕಳು, ಮತ್ತೊಂದೆಡೆ ಹಲವು ಕಾರಣಗಳಿಂದ ಕೃಷಿಯೇ ಬೇಡ ಅಂತ ನಿರ್ಧಾರ ಮಾಡಿರೋ ರೈತರು. ಹೀಗಿರುವಾಗ ತಮ್ಮ ಜಮೀನಿನ ಪಕ್ಕದಲ್ಲೇ ಪ್ರವಾಹವನ್ನು ತಂದೊಡುವ ಹಿನ್ನೀರನ್ನು ಲೆಕ್ಕಿಸದೆ ಸಮೃದ್ಧವಾಗಿ ಕೃಷಿ ಮಾಡಿ ಇದೀಗ ರಾಜ್ಯದೆಲ್ಲೆಡೆ ಮನೆ ಮಾತಾಗಿರುವಂತಹ Bagalkote ಜಿಲ್ಲೆಯ ಒಬ್ಬ ದಿಟ್ಟ ರೈತ ಮಹಿಳೆ ಯಾರಾಕೆ ಮತ್ತು ಅವರ ಬಗೆಗಿನ ಸಂಪೂರ್ಣ ಮಾಹಿತಿ ಇದೀಗ.
Bagalkote ಜಿಲ್ಲೆಯ ಹೊರವಲಯದಲ್ಲಿನ ಆಲಮಟ್ಟಿ ಜಲಾಶಯದ ಹಿನ್ನೀರಿನ ಬಳಿ ಕಂಡುಬರುವ ಈ ಕೃಷಿ ಭೂಮಿಯ ಒಡತಿ ಕೃಷಿಕ ಮಹಿಳೆ ನೂರ್ಜಹಾನ್. ವಿಶಾಲವಾಗಿ ಹರಿಯುವ ಜಲಾಶಯದ ನೀರು ನೂರ್ಜಹಾನ್ ಅವರ ಕೃಷಿ ಭೂಮಿಯಿಂದಲೇ ವೀಕ್ಷಿಸಬಹುದು. ಅಷ್ಟು ಸಮೀಪವಿದೆ ಜಲಾಶಯಕ್ಕೆ ಇವರ ಕೃಷಿ ಭೂಮಿ. ಒಂದು ವೇಳೆ ಜಲಾಶಯದ ನೀರು ಹೆಚ್ಚಾದರೆ ಇವರ ಭೂಮಿ ಮುಳುಗಡೆಯ ಭಯ ಎದುರಿಸಬೇಕಾಗುತ್ತದೆ. ಆದರೂ ಧೃತಿಗೆಡದೆ ಕೃಷಿಯಲ್ಲಿ ತೊಡಗಿಕೊಂಡಿರುವುದು ಇವರ ಹೆಗ್ಗಳಿಕೆಯೇ ಸರಿ. ನೂರ್ಜಹಾನ್ ಅವರು ತಮ್ಮ ಜಮೀನಲ್ಲಿ ಬೆಳೆಯ ವೈವಿಧ್ಯತೆಯನ್ನು ಕಾಯ್ದುಕೊಂಡಿದ್ದಾರೆ. ಇವರ ಭೂಮಿಯಲ್ಲಿ ನಳನಳಿಸುವ ಮೆಕ್ಕೆಜೋಳದ ಬೆಳೆ ಮಾತ್ರವಲ್ಲ, ಉಳ್ಳಾಗಡ್ಡಿ, ನವಣೆ, ತೊಗರಿ, ಮಾವು, ಸಪೋಟ, ತೆಂಗು ಬೆಳೆಗಳೂ ಇವೆ. ಇವೆಲ್ಲದಕ್ಕಿಂತ ಮಿಗಿಲಾಗಿ ಇವರ ಭೂಮಿ ಜಲಾಶಯದ ಸಮೀಪದಲ್ಲೇ ಇರುವ ಕಾರಣ ಕೃಷಿ ಭೂಮಿ ಸವಳಿನಿಂದ ಕೂಡಿದೆ. ಆದರೂ ಸಮೃದ್ಧವಾಗಿ ಕೃಷಿ ಮಾಡಿರುವುದು ನೂರ್ಜಹಾನ್ ಅವರಿಗೆ ಕೃಷಿ ಮೇಲಿರುವ ಜ್ಞಾನಾರ್ಜನೆಯನ್ನು ತೋರಿಸುತ್ತದೆ.
ನಮ್ದು ಇರೋದೇ ಒಂದು ಎಕರೆ ಹನ್ನೆರಡು ಗುಂಟೆ ಹೊಲ ಇರೋದು. ಹಿಂಗಾಗಿ ಮೊದ್ಲೇಕ ಲೇಬರ್ ಸಮಸ್ಯೆ ಭಾಳ ಆಕಿತ್ತು ಸರ್. ಒಂದು ಒಂದು ಆಳಿಗೆ ಒಂದು ಲಕ್ಷ ರೂಪಾಯಿ ಕೊಟ್ಟರು ಆಳು ನಿಂದಿರ್ತಿದ್ದೇ ಇಲ್ಲ. ಹಿಂಗಾಗಿ ಬೇಡ ಇದು ಮಾಡಿಬಿಡ್ಬೇಕು ಅಂತ ಮಾಡಿದ್ವಿ. ನಾನು ಯಾಕೆ ಇದನ್ನು ಒಕ್ಕಲ್ತನ ಮಾಡಬಾರ್ದು, ಅಪ್ಪಾರು ಇನ್ನೂ ಸಾಲಿ ಕಲಿ ಮುಂದೆ ಅಂತಂದ್ರೆ ರೀ. ಅಪ್ಪನ ಡಾಕ್ಟ್ರು, ಅಣ್ಣ ಡಾಕ್ಟ್ರು, ಅಣ್ಣನ ಹೆಂಡತಿ ಡಾಕ್ಟ್ರು ಸರ್. ಇನ್ನೂ ಸಾಲಿ ಕಲಿ ಅಂತಂದ್ರೆ ಇಲ್ಲ, ನಾನು ಒಕ್ಕಲ್ತನನ ಮಾಡ್ತೀನಿ ಅಂತ ಇದ್ರಾಗ ಆಸಕ್ತಿ ಮಾಡಬೇಕು, ಇದ್ರಾಗ ಏನೆಲ್ಲ ಬರ್ತೈತಿ ಮಾಡ್ಬೇಕು ಅನ್ನುವಂಥ ಒಂದು ಆಸಕ್ತಿ ಸರ್.
Noorjahan ಅವರ ಬಳಿ ಇರೋದು ಅಲ್ಪ ಜಮೀನು. ಕೃಷಿಯಲ್ಲಿ ಇವರಿಗೆ ಹೆಚ್ಚು ಆಸಕ್ತಿ ಇರೋದ್ರಿಂದ ಇನ್ನಷ್ಟು ಜಮೀನನ್ನ ಬಾಡಿಗೆಗೆ ಪಡೆದು ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ. ಜೊತೆಗೆ ಮುಖ್ಯ ಬೆಳೆ, ತೋಟಗಾರಿಕೆ ಬೆಳೆ ಮತ್ತು ಕೃಷಿಯ ಉಪಕಸಬನ್ನ ಮಾಡ್ತಾ ಸಮಗ್ರ ಕೃಷಿಯನ್ನ ಕೈಗೊಂಡಿದ್ದಾರೆ.
Noorjahan ಅವರು ಜಮೀನಿನಲ್ಲಿ ಹೊಲ ಉಳುವ ಮುನ್ನ ಎತ್ತುಗಳ ಪೂಜೆಯನ್ನು ಮಾಡಲು ಮರೆಯುವುದಿಲ್ಲ. ಇದು ಇವರಿಗೆ ಕೃಷಿಯ ಬಗೆಗಿರುವ ಅಪಾರ ಆಸಕ್ತಿಯನ್ನು ತೋರುತ್ತದೆ. Noorjahan ಅವರು ಭೂಮಿಯ ಇಂಚಿಂಚು ಜಾಗವನ್ನು ಸದುಪಯೋಗಪಡಿಸಿಕೊಂಡಿದ್ದಾರೆ. ಬೆಳೆಗಳ ನಡುವೆ ಮತ್ತೊಂದು ಬೆಳೆಯನ್ನು ಬೆಳೆದು ಅಂತರ ಬೆಳೆ ಮಾಡಿರುವುದು, ಜಮೀನಿನ ಸುತ್ತಲೂ ತೋಟಗಾರಿಕೆ ಅರಣ್ಯ ಮರಗಳನ್ನು ಬೆಳೆದಿರುವುದು, ಇರುವ ಜಾಗದಲ್ಲಿ ಸಣ್ಣದಾಗಿ ಕೊಟ್ಟಿಗೆ ನಿರ್ಮಿಸಿ ಕುರಿ ಸಾಕಣೆ ಮಾಡಿರುವುದು ಇತ್ಯಾದಿ. ಹೈನುಗಾರಿಕೆ, ಕೋಳಿ ಸಾಕಣೆಯು ಇವರು ಕೈಗೊಂಡಿರುವ ಪ್ರಮುಖ ಉಪಕಸುಬುಗಳಾಗಿವೆ.
ಮೊದ್ಲೇಕ ಇದು ಇದೆಲ್ಲ ಬೀಳಿತ್ತು ಸರ್. ಮೊದ್ಲೇಕ ನಮ್ದು ಇರೋದ ಒಂದು ಎಕರೆ ಹನ್ನೆರಡು ಗುಂಟೆ, ನೀರು ಸಾಕಷ್ಟಿತ್ತು. ಅಪ್ಪಾರಿಗೆ ಅಂದೆ ಇನ್ನೊಂದು ಸ್ವಲ್ಪ ಹೊಲ ಮಾಡೋನು ನೀರು ಐತೆ ಅಂದಾಗ, ಇಲ್ಲ ಗೌಡ್ರನ್ನ ಕೇಳಿ ಬರೋಣ ಹೋಗಿ ಅಂತಂದ್ರೆ ಸರ್. ಚುನೆ ಅಂದಾಗ ಇದನ್ನು ಈಗ ನಾನು ಮಾಡಿದಾಗ ಒಂದು ಎಕರೆ ಮಾಡಿದೆ ಸರ್. ಈಗ ಎಂಟು ಎಕರೆ ಲೀಸ್ ಮೇಲೆ ಇದನ್ನು ನಾವೆಲ್ಲ ಇದು ಮಾಡಿದ್ದೀನಿ ಸರ್, ಹೊಲ ತೊಗೊಂಡಿದ್ದೀವಿ. ಈಗ ಒಂದು ಎಕರೆಗೆ ಒಂಬತ್ತು ಸಾವಿರ ರೂಪಾಯಿ ಲಾವಣಿ ಸರ್ ಇದಕ್ಕೆ. ಸರ್ ಒಂದು ಎಕರೆ ಹನ್ನೆರಡು ಗುಂಟೆದಾಗ ನಾವು ತೆಂಗಿನ ಗಿಡ ಐತೆ ಸರ, ಮತ್ತು ಸಾಗವಾನಿ ಹಚ್ಚಿದ್ದೀವಿ, ನುಗ್ಗಿ ಹಚ್ಚಿದ್ದೀವಿ ಸರ, ಮಾವಿನ ಗಿಡ ಐತೆ ಸರ, ಚಿಕ್ಕು ಗಿಡ ಐತಿ. ಹಿಂಗೆ ನಮ್ದು ಒಂದು ಎಕರೆದಾಗ ಸರ. ಉಳ್ಕೆದ್ರಾಗ ಉಳ್ಳಾಗಡ್ಡಿ ಐತೆ ಸರ, ಮತ್ತು ಮೆಕ್ಕೆಜೋಳ ಐತಿ, ಕಬ್ಬು ಐತಿ, ಈರುಳ್ಳಿ ಐತಿ, ತೊಗರಿ ಐತಿ ಸರ, ಮತ್ತು ನವಣೆ ಐತಿ ಸರ. ಇಷ್ಟೆಲ್ಲ ಹಾಕೀವ್ರಿ ನಮ್ಮ ಈಗ ಈ ತೋಟದಾಗ. ಎರಡು ಎಕರೆ ತೊಗರಿ ಹಾಕಿದ್ವಿ ಸರ. ಇನ್ವರ್ ನಮ್ಮ ಕೆ ವಿ ಕೆಯಿಂದ ಫೋನ್ ಹಚ್ಚಿದೆ ಸರ್, ಹಿಂಗೆ ಮೇಡಮ್ ತೊಗರಿ ಹಾಕ್ಬೇಕಂತ ಮಾಡೀನಿ ನಾನು ಅಂಥೇಳಿ ಅಂದಾಗ, ಇಲ್ಲ ಅದ್ರೊಳಗೆ ಮಿಶ್ರ ಬೆಳೆ ಮಾಡಿದ್ರೆ ಚಲೋ ಆಕತಿ ಅಂಥೇಳಿ ಒಂದು ಐಡಿಯಾ ಕೊಟ್ಟರು ಸರ. ಹಿಂಗಾಗಿ ಒಂದು ಅರ್ಧ ಹಂಗೆ ಹಾಕಿ ನೋಡೋಣ, ಒಂದು ಅರ್ಧ ಮಿಶ್ರ ಬೆಳೆ ಮಾಡಿ ನೋಡೋಣ ಅಂತ ಐಡಿಯಾ ಕೊಟ್ಟರು. ಹಿಂಗಾಗಿ ಒಂದು ಅರ್ಧದೊಳಗೆ ಹದಿನೆಂಟು ಇಂಚಿನ ಕೂರ್ಗಿ ಒಳಗೆ ನಡುವಿನ ತಾಳ ತೊಗರಿ ಹಾಕಿ ಅಚಿಕ್ ಇಚಿಕ್ ತಾಳನ್ನು ನವಣೆ ಹಾಕಿದ್ವಿ ಸರ್. ಅಂದ್ರೆ ಎರಡು ಸಾಲ ನವಣೆ, ಒಂದು ಸಾಲ ತೊಗರಿ ಆಗೈತೆ ಸರ್. ಅದ್ರಾಗ ಇದು ಅದನ್ನ ಕಂಪೇರ್ ಮಾಡಿದ್ರೆ ಹಂಗೆ ಬಿತ್ತಿದ ತೊಗರಿಕ್ಕಿಂತನೂ ಈ ಮಿಶ್ರ ಬೆಳೆಯಾಗಿ ಬೆಳೆದಿದ್ರಿಂದ ತೊಗರಿ ಭಾಳ ಚಲೋ ಐತೆ ಸರ್. ದೀಡ್ ಎಕರೆ ಈರುಳ್ಳಿ ಒಳಗೆ ಒಂದು ಐದು ಫೂಟಿಗೆ ಒಂದು ಸಾಲು ಕೊತ್ತಂಬರಿ, ಅದರ ಮಧ್ಯೆ ಮಧ್ಯೆ ಮೆಣಸಿನ ಗಿಡ ಹಾಕಿದ್ವಿ ಸರ್. ಮಧ್ಯೆ ಮಧ್ಯೆ ಮೆಣಸಿನ ಗಿಡ ಹಾಕಿ ಐದು ಫೂಟಿಗೆ ಉಳ್ಳಾಗಡ್ಡಿ ಚೆಲ್ಲಿ ಮಧ್ಯೆ ಒಂದು ಸಾಲಿನಲ್ಲಿ ಕೊತ್ತಂಬರಿ ಮತ್ತು ಮೆಣಸಿನಗಿ ಹಚ್ಚಿದ್ವಿ ಸರ್. ಹಿಂಗೆ ಅದನ್ನು ಕಂಪೇರ್ ಮಾಡಿದ್ರೆ ಹಂಗೆ ಹಾಕಿದಕ್ಕಿಂತನೂ ಮಿಶ್ರ ಬೆಳೆ ಮಾಡಿ ಹಾಕಿದ್ದು ಕೋ ಈರುಳ್ಳಿ ಚಲೋ ಐತೆ ಸರ್ ಅದ್ರಾಗ.
ಕೂಲಿ ಕಾರ್ಮಿಕರು ಇಲ್ಲವಾದರೆ ಏನಂತೆ, ನೂರ್ಜಹಾನ್ ಅವರೇ ಕೆಲಸಕ್ಕೆ ನಿಂತು ಬಿಡುತ್ತಾರೆ. ಟ್ರ್ಯಾಕ್ಟರ್ ಓಡಿಸುವುದು, ಸಿಂಪರಣಾ ಉಡುಪುಗಳನ್ನು ತೊಟ್ಟು ಬೆಳೆಗಳ ಸಿಂಪರಣೆಯಲ್ಲಿ ತೊಡಗಿಸಿಕೊಳ್ಳುವುದು, ಬೀಜ ಬಿತ್ತುವುದು, ಜೀವಾಮೃತದ ತಯಾರಿ ಮಾಡುವುದು, ಹೀಗೆ ಕೃಷಿಯ ಪ್ರತಿಯೊಂದು ಕೆಲಸದಲ್ಲಿಯೂ ತಮ್ಮನ್ನು ಅಳವಡಿಸಿಕೊಂಡಿರುವುದೇ ಇಂದು ನೂರ್ಜಹಾನ್ ಅವರು ಕೃಷಿಯಲ್ಲಿ ಯಶಸ್ವಿಯಾಗಿರುವುದಕ್ಕೆ ಪ್ರಮುಖ ಕಾರಣ. ನೂರ್ಜಹಾನ್ ಟ್ರ್ಯಾಕ್ಟರ್ ಮಾತ್ರವಲ್ಲ, ಬೈಕನ್ನು ಓಡಿಸುತ್ತಾರೆ. ತಮ್ಮ ಮಗನನ್ನು ಶಾಲೆಗೆ ಬಿಡಲು ಮತ್ತು ಮಾರುಕಟ್ಟೆಗೆ ಬೆಳೆದ ಇಳುವರಿಯನ್ನು ತಾವೇ ತೆಗೆದುಕೊಂಡು ಹೋಗಲು ನೂರ್ಜಹಾನ್ ಅವರ ಜೊತೆಯಾಗಿರುವುದು ಇದೇ ಬೈಕ್.
ಮತ್ತು ಏನೋ ಒಂದು ರೋಗ ಬೀಳಿ ಏನೋ ಬೀಳಿ ಹಿಂಗಾಗಿ ನಾನು ಮತ್ತು ಕೆ ವಿ ಕೆಗೆ ಮೇಡಮ್ ಅವ್ರಿಗೆ ಫೋನ್ ಮಾಡಿ ಕೇಳ್ತೀನಿ ರೀ. ಮತ್ತು ಪವಾರ್ ಸರ್ ಅದಾರ, ಮತ್ತು ಯೂನಿವರ್ಸಿಟಿಯಾಗೂ ಏನರ ಕೇಳಿದ್ರೆ ಆಗಿಂದಾಗ ನನಗೆ ಬಂದು ಎಲ್ಲ ಅನುಕೂಲವನ್ನು ಮಾಡಿಕೊಡ್ತಾರೆ. ರೋಗ ಬಿದ್ದೈತಂದ್ರೆ ಇಂಥ ಎಣ್ಣೆ ಹೊಡಿಬೇಕು, ಇದನ್ನು ಸ್ಪ್ರೇ ಮಾಡಬೇಕು ಅಂಥೇಳಿ. ನಮ್ದೊಂದು ಇನ್ನೇನಂತಂದ್ರೆ ಒಂದು ಸ್ವಲ್ಪ ನೀರು ಸವಳು ಐತೆ ಸರ್, ಒಂದು ಸ್ವಲ್ಪ ಸಾವಯವನೇ ಹೆಚ್ಚಿಗೆ ಮಾಡ್ತೀವಿ. ಜೀವಾಮೃತ ಮತ್ತು ಎರೆಹುಳು ತೊಟ್ಟೆ ಹಿಂಗಾಗಿ ಹೆಚ್ಚಿಗೆ ಸಾವಯವನೇ ಹೆಚ್ಚಿಗೆ ಮಾಡ್ತೀವಿ ರೀ ನಾವು. ಗಳೆ ಸೊ ಗಳೆದ ಕಿರಿಕಿರಿ ಬಂದಾಗೂ ಎತ್ತಿಲೇನ ನಾನೇ ಗಳೆ ಹೊಡಿತೀನಿ. ಮತ್ತು ಟ್ಯಾಕ್ಟ್ರ ಇಷ್ಟು ಮೊದ್ಲೇ ಟ್ಯಾಕ್ಟ್ರ್ ಇತ್ತು, ಈಗ ಯಾಕಂದ್ರೆ ಪ್ರತಿಯೊಂದು ಬಂದಾಗ ಅವ್ರು ಬಂದಾಗ ಹೊಡೆಸ್ಬೇಕಂದ್ರೆ ಲೇಬರ್ ಸಮಸ್ಯೆ ಹೆಚ್ಚಿದ್ರಿಂದ ಟ್ಯಾಕ್ಟ್ರನ್ನೂ ಹೊಡಿತೀನಿ, ಮತ್ತು ಬೈಕ್ ಹೊಡಿತೀನಿ ಸರ. ಮತ್ತು ಈಗ ಕ ಮೇವಿಂದ ಶೇಖರಣೆ ಅಂತಾರಲ್ಲ, ಬನ್ಮಿ ಹೊಡ್ತೀನಿ ಸರ. ಇವನ್ನೆಲ್ಲ ನಾನೇ ಸ್ವಂತ ಮಾಡ್ಕೋತೀನಿ ಸರ್. ಮೊದ್ಲೇಕ ಯಾಕಂದ್ರೆ ನಮ್ಮಷ್ಟಕ್ಕೆ ನಾವು ಭೂಮ್ಯಾಗ ನಾವು ಎಷ್ಟೋ ಶನಿರ್ದಿ ಅಂದ್ರೆ ಹೊರಗಿಂದ ಒಂದು ಸ್ವಲ್ಪ ಮಾಹಿತಿ ಬೇಕಾಕತ್ತೆ ಸರ್ ನಮ್ಗೆ. ನನಗೆ ಅವಾಗವಾಗ ನಾವೊಂದು ಗುಂಪು ಮಾಡಿದ್ವಿ ಸರ, ರೈತ ರೈತ ಶಕ್ತಿ ಗುಂಪು ಅಂತ ಹೇಳಿ ಹದಿನೈದು ಜನ ಮಹಿಳೆಯರು ಕೂಡಿದ್ವಿ ಸರ್. ಅದ್ರಾಗ ನಾನು ಕಾರ್ಯದರ್ಶಿ ಇದ್ದೀನಿ ಸರ. ಅಂದ್ರೆ ಡೈಲಿ ಹದಿನೈದು ದಿವ್ಸಕ್ಕೊಮ್ಮೆ ನೂರು ರೂಪಾಯಿ ಹಿಂಗೆ ಕಟ್ಟಿ ಒಂದು ಏನೋ ಸಮಸ್ಯೆ ಬಂದರೂ ವಾರಕ್ಕೊಮ್ಮೆ ಹದಿನೈದು ದಿವ್ಸಕ್ಕೊಮ್ಮೆ ಕುಂತು ಚರ್ಚೆ ಮಾಡಿ ಅವಾಗವಾಗ ನಮ್ಮ ಜಿಲ್ಲಾ ತರಬೇತಿ ಕೇಂದ್ರಕ್ಕೆ ಒಂದು ಎಂಟು ಜನ ಹತ್ತು ಜನ ನಮ್ಮ ಮಹಿಳೆಯರನ್ನ ಕರ್ಕೊಂಡು ಹೋಗ್ತೀನಿ ಸರ್. ಅಲ್ಲಿಗೆ ಹೋದಾಗ ತರಬೇತಿ ತೊಗೊಂಡು ಅಲ್ಲಿ ಎಲ್ಲ ನನಗೆ ಐಡಿಯಾ ಕೊಟ್ಟರು ಸರ್. ಇಲ್ಲ ನೀವು ಒಂದು ಸ ಈಗ ಒಂದು ಯಾವುದೋ ಒಂದು ದುಡ್ಡು ಒಂದು ಬ್ಯಾಂಕಿಗೆ ಇಟ್ಟರೆ ಸೊ ನಿಮ್ಗೆ ಡಬಲ್ ಆಗ್ಬೇಕಂದ್ರೆ ಏಳು ಎಂಟು ವರ್ಷ ಬೇಕಾಕೈತಿ, ಇಲ್ಲ ಒಂದು ಆಡು ಸಾಗಾಣಿಕೆ ಒಂದು ಕುರಿ ಸಾಗಾಣಿಕೆ ಮಾಡಿದ್ರೆ ಹೆಚ್ಚಿನ ಒಂದು ಲಾಭ ಬರ್ತೈತಿ ಅಂತ ಹೇಳಿ ಒಂದು ಐಡಿಯಾ ಕೊಟ್ಟರು ಸರ್. ಹಾಗಾಗಿ ಒಂದು ಎಂಟು ಆಡ್ದಾವೆ ಸರ, ಒಂದು ಹತ್ತು ಕುರಿ ಅದಾವೆ ಸರ. ಈಗ ಅದರಿಂದ ಹೆಚ್ಚಿನ ಇಳುವರಿ ಒಂದು ಐವತ್ತು ಜವಾರಿ ಕೋಳಿ ಅದಾವೆ ಸರ. ಅವಾಗವಾಗ ತರಬೇತಿಗೆ ಹೋಗಿ ಹೆಚ್ಚಿನ ಮಾಹಿತಿಯನ್ನು ಅಲ್ಲೇ ನಮಗೆ ಹೆಚ್ಚಿನ ಮಾಹಿತಿ ಸಿಕ್ಕೈತೆ ಸರ್. ಮತ್ತು ದನಗಳಿಗೆ ಏನು ಮಾಡಬೇಕು, ಏನು ಬಂದಾಗ ಏನು ಡಾಕ್ಟ್ರ್ ಬರ್ತಾರೆ ಸರ್ ತರಬೇತಿಗೆ ಹೋದಾಗ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಾರ ಅಲ್ಲಿ. ಕೆ ವಿ ಕೆಯಿಂದ ಮತ್ತು ಯೂನಿವರ್ಸಿಟಿಯಿಂದ ಸರ್ ನನಗೆ ತರಬೇತಿಗೆ ಆಗಾಗ ತರಬೇತಿ ಕರೆಸಿ ಹೆಚ್ಚಿಗೆ ಒಂದು ಏ ಹೆಚ್ಚಿಗೆ ಏನಾದರೂ ಅನುಕೂಲ ಬೇಕಂದ್ರೆ ಬಂದು ಒಂದು ರೋಗ ಬೀಳಲಿ ಒಂದು ಏನೋ ಆಗಲಿ ಸರ ಹಿಂಗೆ ರೀ ಅಂತಂದರೆ ಕೆ ವಿ ಕೆಯಿಂದನೂ ಭಾಳ ಹೆಲ್ಪ್ ಮಾಡ್ತಾರೆ ಸರ, ಯೂನಿವರ್ಸಿಟಿಯಿಂದನೂ ಹೆಲ್ಪ್ ಮಾಡ್ತಾರೆ ನನಗೆ. ಹಿಂಗೈತೆ ಸರ ಅಂತಂದ್ರೆ ಯಾವ್ದಾರು ಒಂದು ಸಸಿ ಕೊಡ್ಬೇಕಂದ್ರೆ ನಾವು ಯೂನಿವರ್ಸಿಟಿಯಿಂದ ತೊಗೊಂಬರ್ತೀವಿ. ಒಂದು ನುಗ್ಗಿ ಗಿಡ ಆಗಲಿ, ಒಂದು ಮಾವಿನ ಗಿಡ ಆಗಲಿ ಎಲ್ಲ ಯೂನಿವರ್ಸಿಟಿಯಿಂದ ತೊಗೊಂಬಂದು ಹಚ್ತೀವಿ ಸರ.
ಬೆಳೆಗಳನ್ನ ಸಮೃದ್ಧವಾಗಿ ಬೆಳೆದಿರೋದು ಮಾತ್ರವಲ್ಲ, ದೊರೆತ ಫಸಲನ್ನ ತಾವೇ ಖುದ್ದಾಗಿ ಮಾರುಕಟ್ಟೆಗೆ ಕೊಂಡೊಯ್ತಾರೆ. ನೂರ್ಜಹಾನ್ ಅವರ ಬಗ್ಗೆ ಮತ್ತು ಅವರು ಕೈಗೊಂಡಿರೋ ಕೃಷಿಯ ಕುರಿತು ತಜ್ಞರು ಏನ್ ಹೇಳ್ತಾರೆ ಅಂತ ನೋಡೋಣ ಬನ್ನಿ.
ಕೃಷಿಯಲ್ಲಿ ವೈಜ್ಞಾನಿಕ ತಾಂತ್ರಿಕತೆಗಳನ್ನು ಅಳವಡಿಸಬೇಕೆಂಬ ಹಂಬಲ ನೂರ್ಜಹಾನ್ ಅವರಿಗೆ. ಅದಕ್ಕಾಗಿಯೇ ಇವರು ಹತ್ತಿರದ ಕೆವಿಕೆ ಇಲ್ಲವೇ ಕೃಷಿ ವಿಶ್ವವಿದ್ಯಾಲಯದಲ್ಲಿನ ತಜ್ಞರ ಮಾರ್ಗದರ್ಶನವನ್ನು ಪಡೆದುಕೊಳ್ಳುತ್ತಿರುತ್ತಾರೆ.
Noorjahan Rolli ಒಬ್ಬ ದಿಟ್ಟ ಪ್ರಗತಿಪರ ಕೃಷಿ ಮಹಿಳೆಯಾಗಿದ್ದು ಇತರ ರೈತರಿಗೆ ಮಾದರಿಯಾಗಿದ್ದಾರೆ. ಅವರು ಮಾದರಿಯಾಗಲಿಕ್ಕೆ ಏನು ಕಾರಣ ಏನು ಅಂದ್ರೆ ನಾವು ಒಂದೆರಡು ಮಾತಲ್ಲಿ ವಿಶ್ಲೇಷಣೆ ಮಾಡಬೇಕಾದ್ರೆ, ಅವರು ಮೊದಲಿಂದಾನು ತುಂಬಾ ಅನ್ವೇಷಕ ಒಂದು ಪ್ರವೃತ್ತಿ. ಅವರು ಕೃಷಿ ವಿಜ್ಞಾನ ಕೇಂದ್ರ, ಕೃಷಿ ವಿಶ್ವವಿದ್ಯಾಲಯ ಮತ್ತೆ ತೋಟಗಾರಿಕೆ ವಿಶ್ವವಿದ್ಯಾಲಯ Bagalkote ಇವುಗಳ ಅಲ್ಲದೆ ಕೃಷಿ ಇಲಾಖೆ ಇವುಗಳ ಸತತವಾದ ಸಂಪರ್ಕದಲ್ಲಿದ್ದು ಏನೇ ತರಬೇತಿಗಳಿದ್ರೂ ತಪ್ಪದೆ ಹಾಜರಾಗಿ ಅಲ್ಲಿ ಏನ್ ನಡೀತದೆ ಅಥವಾ ತಂತ್ರಜ್ಞಾನ ಏನಿತ್ತು ಅನ್ನೋದನ್ನ ತೀಕ್ಷ್ಣವಾಗಿ ಅವಲೋಕನೆ ಮಾಡಿಕೊಂಡು ಬಂದು ತಾನು ತನ್ನ ಕ್ಷೇತ್ರದಲ್ಲಿ ಏನು ಅಳವಡಿಸಿಕೊಳ್ಳಬಹುದು ಅನ್ನೋದನ್ನ ತನ್ನ ಕೈಲಾದಷ್ಟು ಮಟ್ಟಿಗೆ ಅಳವಡಿಸಿಕೊಂಡು, ಅದಲ್ಲದೆ ಏನಾದ್ರೂ ತೊಂದರೆ ಬಂದ್ರೆ ಅದನ್ನ ಇಮಿಡಿಯೇಟ್ಲಿ ಅವ್ರ ತಜ್ಞರನ್ನ ಸಂಪರ್ಕ ಮಾಡಿ ಅವರಿಂದ ಒಂದು ಪರಿಹಾರ ಪಡೆದು ಮುಂದುವರಿತಾರೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ಅವರು ಈ ಅಂತರ್ಬೆಳೆ ಪದ್ಧತಿ ಆಗಿರ್ಬೋದು ಅಥವಾ ತೃಣಧಾನ್ಯಗಳ ಬೇಸಾಯ ಆಗಿರ್ಬೋದು, ಅವನ್ನ ಈ ವರ್ಷ ನಾವು ಕೃಷಿ ವಿಜ್ಞಾನ ಕೇಂದ್ರದಿಂದ ಅವ್ರಿಗೆ ತಾಂತ್ರಿಕತೆಯನ್ನ ಕೊಟ್ಟು ಅವರ ಕ್ಷೇತ್ರದಲ್ಲಿ ನಾವು ಪ್ರಾತ್ಯಕ್ಷಿಕೆಯನ್ನ ಮಾಡಿದ್ದೇವೆ. ಅವ್ರ ಬಾಯಿಂದ ಕೇಳೋದಾದ್ರೆ ಈ ಅಂತರ್ಬೆಳೆಯಾಗಿ ಮಾಡಿದಂತಹ ಒಂದು ತೊಗರಿನೇ ಏಕಬೆಳೆ ಪದ್ಧತಿಗಿಂತ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅದಲ್ಲದೆ ಅವರು ಅವರು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ಆವಾಗವಾಗ ಈ ವರ್ಷ ನಮಗೆಲ್ಲರಿಗೂ ಗೊತ್ತಿರುವಂತೆ ಫಾಲ್ ಆರ್ಮಿ ವರ್ಮ್ ಅಂತ ಒಂದು ಹುಳು ಬಂತು ಮೆಕ್ಕೆಜೋಳಕ್ಕೆ. ಸೊ ಅದಕ್ಕೂ ಸಹ ಅವರು ಇಮಿಡಿಯೇಟ್ಲಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಇದಕ್ಕೇನು ಪರಿಹಾರ ಅಂತ ಕೇಳಿದಾಗ ನಾವು ಒಂದು ಅವ್ರಿಗೇನು ತಾಂತ್ರಿಕತೆಯನ್ನ ಸೂಚನೆ ಮಾಡಿದ್ವಿ. ಅದರಿಂದ ಅವರು ಆ ಹುಳುವನ್ನ ಕಂಟ್ರೋಲ್ ನಿರ್ ನಿರ್ವಹಣೆ ಮಾಡಿದ್ದಾರೆ. ಅದಲ್ಲದೆ ಈ ಆಡು ಸಾಕಾಣಿಕೆ ಮತ್ತು ಹೈನುಗಾರಿಕೆ ತರಬೇತಿಯಲ್ಲಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಅವರು ಹಾಜರಾಗಿ ಆ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ತಜ್ಞರು ನೀಡಿದಂಥ ಸಲಹೆ ಮೇರೆಗೆ ಇವತ್ತು ಸಣ್ಣ ಪ್ರಮಾಣದಲ್ಲಿ ಆದ್ರೂ ಸಹ ಆಡು ಮತ್ತು ಕುರಿ ಸಾಕಾಣಿಕೆಯನ್ನು ಅವರು ಮಾಡ್ತಾ ಇದ್ದಾರೆ. ಜೊತೆಗೆ ಈ ಅಂತರ್ಬೆಳೆ ಪದ್ಧತಿ ನಾವೆಲ್ಲ ಏನ್ ಹೇಳ್ತೀವಿ, ಬರೀ ಈರುಳ್ಳಿ ಅಥವಾ ಬರೀ ಕೊತ್ತಂಬರಿ ಅಥವಾ ಬರೀ ಆ ಚೆಂಡು ಹೂ ಅದನ್ನೇನು ಬೆಳೀತಾರಲ್ಲ, ಅದ್ರ ಬದಲಿಗೆ ಇವರು ಯಾವಾಗ್ಲೂ ಅಂತರ್ಬೆಳೆ ಪದ್ಧತಿಯನ್ನ ಅನುಸರಿಸ್ತಾರೆ. ಹಿಂಗಾಗಿ ಅವರಿಗೆ ಯಾವತ್ತೂ ಲಾಸ್ ಅನ್ನೋದಿಲ್ಲ. ಅದಲ್ಲದೆ ಮುಖ್ಯವಾಗಿ ಇವರು ಮಾಡಿದೇನಪ್ಪಾ ಅಂತಂದ್ರೆ, ಮೊದಲು ತಮ್ಮ ಕ್ಷೇತ್ರದ ಮಣ್ಣು ಮತ್ತು ನೀರನ್ನ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ತಂದುಕೊಟ್ಟು, ಅದು ಒಂಚೂರು ಉಪ್ಪು ನೀರಿತ್ತು ಅವ್ರದ್ದು ಒಂದು ಬೋರಿನ ನೀರು. ಸೊ ಆ ಉಪ್ಪು ನೀರನ್ನ ಸು ಉಪ್ಪು ನೀರಿಗೆ ಒಂದು ಅನುಕೂಲವಾದಂಥ ಬೆಳೆಗಳು ಯಾವುವು ಅನ್ನೋದನ್ನ ಕಂಡುಕೊಂಡು ಅದೇ ತರನಾದ ಬೆಳೆ ಪದ್ಧತಿಯನ್ನ ಇನ್ನುವರೆಗೆ ಪಾಲನೆ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಅವರು ಒಂದು ಒಂದು ಅಂತರ್ಬೆಳೆ ಅಥವಾ ಮಿಶ್ರ ಬೆಳೆ ಮಾಡೋದ್ರಿಂದ ಬೆಳೆಗಳು ಒಂದಕ್ಕೊಂದು ಪೂರಕವಾಗಿ ಬೆಳೆದು ಅವರ ಆದಾಯಕ್ಕೆ ಮತ್ತು ಮಣ್ಣಿಗೆ ಹೊಂದ್ಕೊಂಡು ಬೆಳೀತಾ ಇದ್ದಾವೆ. ಜೊತೆಗೆ ಅವರು ಕೃಷಿ ವಿಜ್ಞಾನ ಕೇಂದ್ರ ಇನ್ನೂ ಒಂದು ತಂತ್ರಜ್ಞಾನ ಏನಪ್ಪಾ ಅಂತಂದ್ರೆ, ಎರೆಗೊಬ್ಬರ ಒಂದು ಘಟಕನ ತಯಾರಿ ಮಾಡಿದ್ದಾರೆ. ಸೊ ಅವರು ಪೂರ ತಮ್ಮ ಏನು ತಿಪ್ಪೆ ಅಂತ ಏನು ಹೇಳ್ತೀವಿ ನಾವು, ಆ ತಿಪ್ಪೆಗೆನೆ ಸಹ ಈ ಎರೆಹುಳುವನ್ನ ತಂದ್ಬಿಟ್ಟು ಇಡೀ ತಿಪ್ಪೆಯನ್ನ ಎರೆಗೊಬ್ಬರವಾಗಿ ಮಾರ್ಪಾಡು ಮಾಡಿ ಆ ಗೊಬ್ಬರವನ್ನ ತಮ್ಮ ಕ್ಷೇತ್ರಕ್ಕೆ ಅಪ್ಲೈ ಮಾಡ್ತಾ ಇದ್ದಾರೆ. ನೂರ್ಜಾನ್ ಅವರು ಇಲಾಖೆಗಳ ಜೊತೆಗೆ ಒಂದು ಅವಿನಾಭಾವ ಸಂಬಂಧ ಹೊಂದಿ ಎಲ್ಲ ಅಧಿಕಾರಿಗಳನ್ನೇ ಒಂದು ಸತತವಾದ ಸಂಪರ್ಕದಲ್ಲಿರ್ತಾರೆ. ಸೊ ಉನ್ನತವಾದಂತಹ ಏನೇ ತಾಂತ್ರಿಕತೆಗಳು ಬರಲಿ ಅದ್ರ ಬಗ್ಗೆ ಅವ್ರು ತಿಳುವ ತಿಳುವಳಿಕೆ ಪಡೆದು ತಮ್ಮ ಕ್ಷೇತ್ರದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಇವರೆಲ್ಲ ಪ್ರಯತ್ನಗಳ ಫಲವಾಗಿ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಿಂದ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಗೆ ಅವರಿಗೆ ಶ್ರೇಷ್ಠ ಯುವ ಕೃಷಿ ಮಹಿಳೆಯನ್ನು ಸಹ ಪ್ರಶಸ್ತಿ ಬಂದಿತ್ತು. ಅದಲ್ಲದೆ ಈ ಸಂಘ ಸಂಸ್ಥೆಗಳು, ಸ್ಥಳೀಯ ಸಂಘ ಸಂಸ್ಥೆಗಳಿರ್ಬೋದು, ಜಿಲ್ಲಾ ಮಟ್ಟದ ಸಂಘ ಸಂಸ್ಥೆಗಳಿರ್ಬೋದು, ಇವ್ರನ್ನ ಗುರುತಿಸಿ ಒಂದು ಸಂಪನ್ಮೂಲ ವ್ಯಕ್ತಿಯಾಗಿ ಎಲ್ಲ ತರಬೇತಿಗಳಿಗೆ ಅವರು ಆಹ್ವಾನ ಮಾಡ್ತಾರೆ. ಅದಲ್ಲದೆ ಈ ಆ ನೂರ್ಜಾನಲ್ಲಿ ಒಂದು ಕಂಡ್ಕೊಳ್ಬೇಕಾದಂತ ಒಂದು ಒಳ್ಳೆಯ ಗುಣ ಏನಪ್ಪಾ ಅಂತಂದ್ರೆ ಅನ್ವೇಷಕ ಬುದ್ಧಿಯ ಜೊತೆಗೆ ಸೆಲ್ಫ್ ಕಾನ್ಫಿಡೆನ್ಸ್ ಅಥವಾ ನಾವು ಆತ್ಮವಿಶ್ವಾಸ ಅಂತ ಏನ್ ಹೇಳ್ತೀವಿ, ಅದು ಒಂದು ಹಿಂದುಳಿದ ಪ್ರದೇಶದ ಸ್ವಲ್ಪನೇ ಶಿಕ್ಷಣವನ್ನ ಮುಗಿಸಿದ ಒಬ್ಬ ಮಹಿಳೆ ಒಂದು ಟ್ರ್ಯಾಕ್ಟರ್ ಚಲಾವಣೆ ಇರ್ಬೋದು ಅಥವಾ ರಿಪೇರಿ ಇರ್ಬೋದು ಅಥವಾ ಬೈಕ್ ಓಡಿಸೋದಾಗಿರ್ಬೋದು, ಇವೆಲ್ಲ ಸ್ಕಿಲ್ಗಳು ಏನೋ ಒಂದು ಕೌಶಲ್ಯಗಳನ್ನ ಕಲಿತು ಆ ಕೌಶಲ್ಯಗಳನ್ನ ತಮ್ಮ ಕೃಷಿಯಲ್ಲಿ ಅಳವಡಿಸಿಕೊಂಡು ಒಂದು ಒಳ್ಳೆಯ ಇಳುವರಿಯನ್ನ, ಒಳ್ಳೆಯ ಆದಾಯವನ್ನ ಪಡೆದು ಇಡೀ ಕುಟುಂಬಕ್ಕೆ ಒಂದು ಕಣ್ಮನಿಯಾಗಿ ಇವತ್ತು ಹೊರಹೊಮ್ಮಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ತುಂಬಾ ಖುಷಿ ಆಗುತ್ತೆ.
ಬೆಳೆಯ ಇಂಚಿಂಚು ಜಾಗವನ್ನ ಸದುಪಯೋಗಪಡಿಸಿಕೊಂಡಿರೋ ನೂರ್ಜಹಾನ್ ಅವರು ಸ್ವತಃ ತಾವೇ ಟ್ರ್ಯಾಕ್ಟರ್ ಮೂಲಕ ಭೂಮಿ ಉಳಲು, ಸಿಂಪರಣೆ ಮಾಡಲು ನಿಂತು ಬಿಡ್ತಾರೆ. ಈ ರೀತಿ ಕಾರ್ಮಿಕರಿಗಾಗಿ ಕಾಯದೆ ಸ್ವತಃ ತಾವೇ ಕೆಲಸಕ್ಕೆ ಮುಂದಾಗಿರೋದೇ ಇಂದು ನೂರ್ಜಹಾನ್ ಅವರು ಒಬ್ಬ ಯಶಸ್ವಿ ಪ್ರಗತಿಪರ ರೈತ ಮಹಿಳೆ ಎಂದು ಕರೆಸಿಕೊಳ್ಳೋದಕ್ಕೆ ಸಾಕ್ಷಿ.
Noorjahan ಅವರ ತಂದೆ ಮತ್ತು ಅಣ್ಣ ವೈದ್ಯರು. ಆದರೆ ಇವರು ಮಾತ್ರ ವೃತ್ತಿಯಾಗಿ ಪ್ರವೃತ್ತಿಯಾಗಿ ಆರಿಸಿಕೊಂಡಿರುವುದು ಕೃಷಿಯನ್ನು. ಇವರ ಈ ಕೃಷಿ ಸಾಧನೆಗೆ ಕೃಷಿ ಅನ್ವೇಷಣಾ ಪ್ರಶಸ್ತಿ, ಶ್ರೇಷ್ಠ ಕೃಷಿಕ ಮಹಿಳೆ ಸೇರಿದಂತೆ ಇನ್ನಿತರೆ ಪ್ರಶಸ್ತಿ ಪುರಸ್ಕಾರಗಳು ಲಭಿಸಿವೆ.
ಯಾವುದೋ ಒಂದು ನೌಕರಿಗೆ ಹೋದ್ರೆ ಇಷ್ಟು ಖುಷಿ ಸಿಗುದಿಲ್ಲ ಸರ್. ನನಗೆ ಕೃಷಿ ಒಳಗೆ ಇವತ್ತು ಒಂದು ಇದ್ದಿದ್ದು ನಾಳೆಗೆ ಒಂದು ಅದ್ಭುತನ, ಒಂದು ಹೆಚ್ಚಿನ ಒಂದು ಮನಸ್ಸಿಗೆ ಒಂದು ಹೆಚ್ಚಿನ ಖುಷಿ ಕೊಡುವಂಥ ಇದು ಸರ್. ಯಾವುದೋ ಒಂದು ನೌಕರಿಗೆ ಹೋಗ್ಲಿ ಏನಾಗಲಿ ಅದ ಆಫೀಸ್ ನೋಡೋದು ಅದನ್ನ ಇದು ಮಾಡೋದು, ಇದ್ರಾಗ ಒಂದು ಹೆಚ್ಚಿನ ಒಂದು ಆರೋಗ್ಯನೂ ಸರಿ ಉಳಿತೈತೆ ಸರ್. ಮತ್ತು ಹೆಚ್ಚಿನ ಒಂದು ಆಕಳು ಒಂದು ಕರು ಹಾಕಿದಾಗೂ ನನಗೆ ಒಂದು ಹೆಚ್ಚಿಗೆ ಒಂದು ಖುಷಿ ಬರ್ತದೆ ಸರ್. ಒಂದು ಆಡು ಇಳಿತಂದ್ರೆ ಹೆಚ್ಚಿನ ಖುಷಿ ಬರ್ತದೆ ಸರ್. ಹಿಂಗಾಗಿ ಇದನ್ನ ಆಯ್ಕೆ ಮಾಡ್ಕೊಂಡು ಇದನ್ನ ನಾವು ಒಕ್ಕಲ್ತನ ನಂದೊಂದು ಗುರಿ ಇಟ್ಕೊಂಡು ಇದ್ರಾಗ ಏನೆಲ್ಲ ಕೆಲಸ ಬರ್ತಾವೆ ನಾವು ಮಾಡಬೇಕು ಅನ್ನುವಂಥದ್ದು ಒಂದು ಗುರಿ ಇಟ್ಕೊಂಡೆ ಸರ್. ಒಕ್ಕಲ್ತನ ಮಾಡೋದ್ರಿಂದ ಸರ್ ನನಗೆ ಭಾಳ ಖುಷಿ ಅನಿಸೈತೆ ಸರ್. ಇನ್ನೂ ಮಾಡಬೇಕು, ಇನ್ನೂ ಏನಾದರೂ ಸಾಧನೆ ಮಾಡಬೇಕು. ಈಗ ಬರೀ ಇವು ಸಣ್ಣ ಸಣ್ಣ ಪೀಕ್ ಮಾಡೋಕಿನ್ನ ಯಾವುದಾದ್ರೂ ಒಂದು ದೊಡ್ಡ ಗಿಡಗಳು ಹಚ್ಚಬೇಕು, ಇನ್ನೂ ಸಾಗಣೆ ಹಚ್ಚಬೇಕು, ಮಾವಿನ ಗಿಡ ಹಚ್ಬೇಕು ಅನ್ನುವಂಥ ಒಂದು ಆಸಕ್ತಿ ಇಟ್ಕೊಂಡಿನಿ ಸರ್. ಇದ್ರಾಗ ಇನ್ನೂ ಹೆಚ್ಚಿಗೆ ಬೆಳಿಬೇಕು, ಇದ್ರ ಇರುವಂಥ ಖುಷಿ ಯಾ ಒಂದು ಲಕ್ಷ ರೂಪಾಯಿ ಪೇಮೆಂಟ್ ಐತೆ ಅಂದ್ರು ನನಗೆ ಸಿಗುದಿಲ್ಲ. ಅದು ಹಿಂಗಾಗಿ ಇದ್ರಾಗ ಏನೋ ದುಡ್ಡಿಂದ ಏನು ಕೊರತೆ ಇಲ್ಲ ಸರ್. ಇವತ್ತು ನೆಮ್ಮದಿಯಿಂದ ಬದುಕ್ತಾ ಇದ್ದೀವಿ ಕೃಷಿ ಮಾಡಿ ನಾವು. ಏನು ಅದು ನಾನು ಫಸ್ಟ್ಗೆ ಹೇಳ್ದಂಗೆ ನನಗೊಂದು ಸ್ಫೂರ್ತಿ ಅಂದ್ರೆ ನಮ್ಮ ಅಪ್ಪಾರ ಸರ್. ಅಪ್ಪಾರ ಡಾಕ್ಟ್ರ ಇದ್ದರೂ ಪ್ರತಿಯೊಂದು ಕೆಲಸ ಕಸ ಗುಡಿಸೋದು, ಒಲಿ ಒಲಿ ಬೂದಿ ತುಂಬಬೇಕು, ಕೋಳಿ ಮರಿ ಇಡೋರು, ಪ್ರತಿಯೊಂದು ಕೆಲಸನೂ ಅವರ ಮಾಡ್ತಿದ್ರು ಸರ್. ಹಾಗಾಗಿ ನಮ್ಮ ಮನ್ಯಾಗ ಹೆಣ್ಮಕ್ಳ ಕೆಲಸ ಇದನ್ನ ಮಾಡಬೇಕು, ಗಂಡು ಮಕ್ಳ ಕೆಲಸ ಇದನ್ನ ಮಾಡ್ಬೇಕಂತಿಲ್ಲ. ಅವರಿಂದ ನಾವು ಒಂದು ಕಲ್ಕೊಂಡು ಪ್ರತಿಯೊಂದು ಒಂದು ನೀರು ಹಾಸ್ಬೇಕಾದ್ರೂ ನನಗೆ ಬೆನ್ನೆಲುಬಾಗಿ ನಿಂತು ಇದನ್ನ ಹಿಂಗಪ್ಪ ಒಂದು ಬಾಯಿ ಹೊಡಿತೀನಿ ಅಂದ್ರೆ ಯಾರು ಬೇಡ ಅಂತಾರೆ, ಒಂದು ದಿವ್ಸನೂ ಅದು ಬೀಳ್ತೈತಿ ಕೆಡ್ತೈತಿ ನೀ ಅದನ್ನ ಮಾಡಬೇಡ ಅಂತಿದ್ದಿಲ್ಲ ಸರ್. ಬನ್ಮಿ ಒಟ್ಬೇಕಂತಂದ್ರೆ ಬ್ಯಾಡವ ಕೆಡ್ತೈತಿ, ಅದನ್ನ ಮತ್ತೆ ಕೆಡ್ತಿ ಅಂದ್ರೆ ಎಲ್ಲಿ ಹಾಳಾಕತಿ ಮಾಡ್ತೀನಿ ಅಂದಾಗ ಪ್ರತಿಯೊಂದಕ್ಕೂ ಬೆನ್ನು ನನ್ನ ತಡ್ತಾನೆ ಬಂದ್ರು ಸರ್. ಹಿಂಗಾಗಿ ನಮ್ಮ ಮನ್ಯಾಗ ನಮ್ಮ ಅವ್ವಾರು, ನಮ್ಮ ಮಾಮಾರು ಮತ್ತು ನಮ್ಮ ಮನೆಯವರು ನಾ ಯಾವ್ದು ಅಂತೀನಿ ಪ್ರತಿಯೊಂದು ಒಂದು ಆಡ್ ಕೊ ಒಂದು ಕುರುಮರಿ ಮಾರ್ಬೇಕಂತಂದ್ರೂ ಇಲ್ಲ ನೀವು ಗಂಡು ಮಕ್ಳು ಹಾಕಿರ್ ಮಾತಾಡ್ರಿ ಅಂದ್ರೆ, ಇಲ್ಲ ನೀನೇ ಮಾತಾಡಿ ನಿನಗೆ ಚಲೋ ತಂಗೆ ಮಾತಾಡೋಕೆ ಬರ್ತೈತೆ, ನನಗೆ ಅಷ್ಟೊಂದು ಐಡಿಯಾ ಇಲ್ಲ. ಪ್ರತಿಯೊಂದಕ್ಕೂ ನನಗೆ ಅವರು ಬೆಂಬಲ, ಅವರು ಎಲ್ಲ ಸಹಕಾರ ಕೊಟ್ರಂತ ಇಷ್ಟು ಎತ್ತರಕ್ಕೆ ಬೆಳೆಯಕ್ಕೆ ನನಗೆ ಸಾಧ್ಯ ಆಯ್ತು ಸರ್. ಈ ಇಲಾಖೆಯಿಂದ, ಯೂನಿವರ್ಸಿಟಿಯಿಂದ, ಜಾಧವ್ ಸರಿಂದ ಮತ್ತು ಜಗದೀಶ್ ಯಾರು ನನಗೆ ಎಲ್ಲರೂ ಹಿಂದೆ ಮನೆಯ ನಮ್ಮ ಅಪ್ಪಾರು, ನಮ್ಮ ಅವ್ವಾರು, ನಮ್ಮ ಯಜಮಾನ್ರು, ನಮ್ಮ ಮಾಮರು ಎಲ್ಲರೂ ನನಗೆ ಸಪೋರ್ಟ್ ಮಾಡಿದ್ದಾರೆ. ಒಬ್ಬರು ಬೆಳಿಬೇಕಂದ್ರೆ ಹಿಂದೆ ಎಲ್ಲರೂ ಸಪೋರ್ಟ್ ಬೇಕು ಸರ್. ಹಿಂಗಾಗಿ ನಾನು ಯಾ ನನಗೆ ಫಸ್ಟ್ ಇದು ಅಂದ್ರೆ ಅಪ್ಪಾರು ಸರ್. ಏನು ಅವರು ಡಾಕ್ಟ್ರಾಗಿ ಎಲ್ಲ ಕೆಲಸ ಮಾಡ್ತಿದ್ರು, ಹಂಗಾಗಿ ನಾನು ಯಾಕೆ ಇದನ್ನು ಮಾಡಬಾರ್ದು ಅಂತೇಳಿ ಪ್ರತಿಯೊಂದು ಒಂದು ನೀರು ಹಾಸೋದು ಹಿಡ್ಕೊಂಡು ಎಣ್ಣೆ ಸ್ಪ್ರೇ ಮಾಡೋದಾಗ್ಲಿ ಸರ, ಎಲ್ಲ ಒಂದು ಒಕ್ಕಲ್ತನದಾಗ ನಾವು ಮಾಡಿದಾಗ ಅದ್ರಾಗ ಸ್ವರ್ಗ ಕಾಣಕ್ಕೆ ಸಾಧ್ಯ ಐತೆ ಸರ್. ಬರೀ ಲೇಬರ್ ಮೇಲೆ ಅಂದ್ರೆ ಆಗೋದಿಲ್ಲ. ಹಾಗಾಗಿ ಇಷ್ಟು ಕೆಲಸನ ನಾನು ಸ್ವಂತ ಕಲಿತೆ ಸರ್ ಇದನ್ನು. ಹಿಂಗಾಗಿ ಆಳುವ ಸಮಸ್ಯೆ ಇರೋದ್ರಿಂದ ಪ್ರತಿಯೊಂದಕ್ಕೂ ಇವತ್ತು ಏನು ಮೋಟ್ರ್ ರಿಪೇರಿ ಆಗಲಿ, ಗಳೆ ಹೊಡ್ಯಾಕ, ನೀರು ಹಾಸಕ್ಕೆ ಬಾ ಅಂತಂದ್ರೆ ಲೇಬರ್ ಸರಿಯಾಗಿ ಸಿಗ್ತಿದ್ದಿಲ್ಲ. ಹಿಂಗಾಗಿ ನಾನೇ ಕೆಲಸ ಮಾಡ್ಕೋತಿದ್ದಾಗ ಮತ್ತು ಜಾಧವ್ ಸರ್ ಬಂದರು, ಇಲ್ಲ ನೀನು ಎಲ್ಲ ಹೆಣ್ಮಕ್ಳಿಗೆ ಹೆಣ್ಮಕ್ಳು ಕೆಲಸ ಮಾಡ್ತೀಯ, ಯಾಕೆ ಅರ್ಜಿಗೆ ನೀನು ಅರ್ಜಿ ಹಾಕಬಾರ್ದು ಪ್ರಶಸ್ತಿಗೆ ಅಂತ ಬಂದರು ಸರ್. ಇಲ್ಲ ಸರ, ನಾನು ಕಲ್ತಿದ್ದು ಏಳನೇತೆ, ನಮ್ಮ ಕೆಲಸನ ಇದೇ ಇರೋದು ಬೇಡ ಅಂತ ಅರ್ಜಿ ಅದು ನಮ್ಗೆ ಯಾಕೆ ಬೇಕು ಸರ ಅಂತಂದೆ. ಇಲ್ಲ ಹಾಕೋನು ನೋಡೋಣ ಏನಾಕತೆ ಅಂತಂದ್ರೆ ಸರ್. ಹಿಂಗಾಗಿ ಮತ್ತು ಧಾರವಾಡದವರು ನನಗೆ ಕರೆದು ಪ್ರಶಸ್ತಿ ಕೊಟ್ಟರು ಸರ. ಹಿಂಗಾಗಿ ಇನ್ನೂ ಅಷ್ಟು ಶಕ್ತಿ ಬಂತು ನನಗೆ. ಆತ್ಮದಾಗೂ ಕೊಟ್ಟರು ಮತ್ತು ಕೋಲಾರದಾಗ ಕೊಟ್ಟರು ಸರ. ಬೇರೆ ಹೆಣ್ಮಕ್ಳು ಅದನ್ನು ಪ್ರತಿಯೊಂದಕ್ಕೂ ಒಂದು ಹತ್ತು ರೂಪಾಯಿ ಬೇಕಂದ್ರೆ ಗಂಡು ಮಕ್ಳು ಕೈ ಚಾಚ್ಬೇಕಾಕಿ ಸರ್. ಇವತ್ತು ನಾವು ಸ್ವತಂತ್ರ ಬದುಕಬೇಕಂದ್ರೆ ಕೋಳಿ ಆಡ ಏನಾದರೂ ಸ್ವತ್ ನಾವು ಸ್ವತಂತ್ರ ಬಿಜ ಹೆಣ್ಮಕ್ಳು ಒಂದು ಇದು ಮಾಡಿ ಹೊರಗೆ ಬರಬೇಕು, ಅವರು ಕೆಲಸ ಮಾಡಬೇಕು. ಒಕ್ಕಲ್ತನ ಮಾಡ್ಬೇಕಂದ್ರೆ ವ್ಯಕ್ತಿ ಒಂದೇ ಬೇಕಾಗಿಲ್ಲ ಸರ್. ನಾನು ಚುನಾಯ ದಿನ ಮಡ್ಕೆ ಹೊಡೆದಾಗ ನನ್ನ ಕೈಯೆಲ್ಲ ಫಸ್ಟಿಗೆ ಗೂಳು ಎದ್ದಿದ್ದು, ಆ ನಂತರ ಬರ್ಬರ್ತಾ ಪ್ರಾಕ್ಟೀಸ್ ಆದಂಗೆ ಏನು ವ್ಯಕ್ತಿನೂ ಇದ್ರಾಗ ವಿದ್ಯೆನೂ ಬೇಕು ಸರ, ಶಕ್ತಿನೂ ಬೇಕಾಕತಿ ಒಕ್ಕಲ್ತನ ಮಾಡ್ಬೇಕಂದ್ರೆ. ಹಿಂಗಾಗಿ ಮಹಿಳೆಯರು ಎಲ್ಲರೂ ಒಕ್ಕಲ್ತನಕ್ಕೆ ಬರಲಿ, ಇದ್ರಾಗ ಹೆಚ್ಚಿನ ಒಂದು ಅನುಕೂಲ ಐತಿ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಕೆಲಸ ಇದು, ಖುಷಿ ಕೊಡ್ತೈತಿ ಅಂತ ಹೇಳ್ತೀನಿ ಸರ್.
Noorjahan ಅವರು ತಮ್ಮದಾಗಿಸಿಕೊಂಡಿರುವ ಶ್ರಮದಾಯಕ ಕೃಷಿ ಕಸುಬಿಗೆ ಕೈಜೋಡಿಸಿರುವುದು ಇವರ ಕುಟುಂಬವೇ. ಪತಿ, ಮಗ, ತಂದೆ ತಾಯಿ ಎಲ್ಲರೂ ಇವರ ಬೆನ್ನೆಲುಬಾಗಿ ನಿಂತಿದ್ದಾರೆ. ಇವರೆಲ್ಲರ ಸಹಕಾರ ಮತ್ತು ಇವರ ಶಿಸ್ತುಬದ್ಧ ಆಸಕ್ತಿದಾಯಕ ಕೃಷಿ ನಡೆ ಇಂದು Noorjahan ಅವರು ಸಂತೃಪ್ತ ಜೀವನ ನಡೆಸಲು ಸಹಾಯಕವಾಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿ Noorjahan ಅವರು ಯಾವ ಸಮಸ್ಯೆಗೂ ಹೆದರದೆ, ಜಗ್ಗದೆ ಕುಗ್ಗದೆ ಕೃಷಿಯನ್ನ ಕೈಗೊಂಡು ಯಶಸ್ವಿಯಾಗಿದ್ದಾರೆ ಅಂತ. ಮತ್ತಷ್ಟು ಮಾಹಿತಿಯನ್ನ ಹಂಚಿಕೊಳ್ಳೋದಕ್ಕೆ ನಾಳೆ ಇದೇ ಸಮಯಕ್ಕೆ ನೇರ ಫೋನ್ ಇನ್ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ನೂರ್ಜಹಾನ್ ಮತ್ತು ವಿಜ್ಞಾನಿಗಳು ನಮ್ಮ ಸ್ಟುಡಿಯೋಗೆ ಆಗಮಿಸ್ತಾ ಇದ್ದಾರೆ. ನೀವು ತಪ್ಪದೇ ಕರೆ ಮಾಡ್ತೀರಿ ಅಲ್ವೇ? ಸರಿ, ಇವತ್ತಿನ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ ಹಾಗೂ ನಾಳೆ ಭೇಟಿಯಾಗ್ತೀವಿ. ನಮಸ್ಕಾರ.